Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಐಡೆಂಟಿ ಕಾರ್ಡನ್ನು ಹೇಗೆ ಮಾಡಬೇಕು ಅಂದರೆ Company Identity card ಹೇಗಿರುತ್ತೆ, ಅದನ್ನ ಫ್ರಂಟ್ ಆ್ಯಂಡ್ ಬ್ಯಾಕ್ ಡಿಸೈನನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ನಾನೊಂದು ಪೇಜನ್ನು ತೊಗೊಂಡಿದ್ದೀನಿ. ವಿಡ್ತ್ ಬಂದು 2.125, ಹಾಗೆ ಹೈಟ್ ಬಂದು 3.375 ಇಂಚಸ್ಸಲ್ಲಿ ನಾನು ತೊಗೊಂಡಿದ್ದೀನಿ ಮೆಜರ್ಮೆಂಟು. ಸೊ ಈಗ ನಾನು ಪೇಜನ್ನು ಝೂಮ್ ಮಾಡಬೇಕಂದ್ರೆ ಕಂಟ್ರೋಲ್ ಹಿಡಿದು ಕೀಬೋರ್ಡಲ್ಲಿ ಪ್ಲಸ್ ಬಟನ್ ಇದೆಯಲ್ಲ, ಅದನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಝೂಮ್ ಆಗಿದೆ. ಸೊ ಈಗ ಪೇಜನ್ನು ನಾನು ಸ್ವಲ್ಪ ಝೂಮ್ ಮಾಡಿಟ್ಕೊತೀನಿ, ಯಾಕಂದರೆ ನನಗೆ ಸೈಜಸ್ಸನ್ನು ಮಾಡಲಿಕ್ಕೆ ಬೇಕಾಗುತ್ತೆ. ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ 2 ಪಾಯಿಂಟ್ ಟೂಲನ್ನು ತೊಗೊತಾ ಇದ್ದೀನಿ ನಾನೊಂದು ಡಿಸೈನನ್ನು ಹಾಕ್ಕೊಳ್ಳಿಕ್ಕೆ. ಸೊ ಏನಾದರೂ ಶೇಪ್ ಹೆಚ್ಚು ಕಮ್ಮಿ ಆದರೆ ಈ ಶೇಪ್ ಟೂಲ್ನ ಸಹಾಯದಿಂದ ಇದನ್ನು ಕರೆಕ್ಟಾಗಿ ಜೋಡಿಸ್ಕೊಳ್ಳಿ. ಈ ರೀತಿ. ಇದಕ್ಕೆ ನಾನು ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ ಈ ಒಂದು ಶೇಪಿಗೆ. ಡಾರ್ಕ್ ಮೆರೂನನ್ನು ಅಪ್ಲೈ ಮಾಡಿದ್ದೀನಿ. ಸೊ ಈ ಒಂದು ಕಲರ್ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕಾಪಿ ಪೇಸ್ಟ್ ಮಾಡಿಕೊಂಡು ನಾನು ಬೇರೆ ಡಿಸೈನ್ ಒಂದನ್ನು ತೊಗೊತಾ ಇದ್ದೀನಿ. ನೋಡಿ, ಇದನ್ನು ನೋಡಿ, ಇಲ್ಲಿ ಔಟ್ಲೈನ್ ಇದ್ದರೆ ಔಟ್ಲೈನನ್ನು ನೀವು ರಿಮೂವ್ ಮಾಡ್ಕೊಳ್ಳಿ ಅಥವಾ ಔಟ್ಲೈನಿಗೆ ಸೇಮ್ ಕಲರನ್ನು ನೀವು ಕೊಡ್ಬೋದು. ನಾನು ರಿಮೂವ್ ಮಾಡ್ಕೊತೀನಿ. ನೆಕ್ಸ್ಟು ಇಲ್ಲಿ ಕೆಳಗೊಂದು ಶೇಪ್ ಬೇಕು, ನಾನಿಲ್ಲಿ ಶೇಪನ್ನು ತಗೋತಾ ಇದ್ದೀನಿ 2.2ನ ಸೈಜಿಂದ. ಸೊ ಇದಕ್ಕೂ ಕೂಡ ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಔಟ್ಲೈನನ್ನು ತಗೊಂಡಿದ್ದೀನಿ. ಸೊ ಈಗ ನೋಡಿ, ಇಲ್ಲಿ ನಾನೊಂದು ಪಾಲಿಗಾನ್ ಶೇಪನ್ನು ತೊಗೊತಾ ಇದ್ದೀನಿ, ಪಾಲಿಗಾನ್ ಶೇಪನ್ನು. ಸೊ ಈ ಪಾಲಿಗಾನ್ ಶೇಪ್ ಹೇಗಿದೆ ಅಂದರೆ ಇಲ್ಲೊಂದು 6 ತೊಗೊತಾ ಇದ್ದೀನಿ. ಇಲ್ಲಿ ನನಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಪಿಕ್ಚರನ್ನು ಇನ್ಸರ್ಟ್ ಮಾಡ್ಕೊತಾ ಇದ್ದೀನಿ, ಇಂಪೋರ್ಟ್ ಪಿಕ್ಚರ್. ಸೊ ಪಿಕ್ಚರನ್ನು ಇಂಪೋರ್ಟ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ.
ಸೊ ನಾನು ಈ ಪಿಕ್ಚರ್ಸನ್ನು ನೋಡಿ, ಈ ಶೇಪನ್ನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಈ ಪಿಕ್ಚರನ್ನು ಕ್ಲಿಕ್ ಮಾಡಿಕೊಂಡು ಆಬ್ಜೆಕ್ಟಿಗೆ ಹೋಗಿ power clip place inside frame ಅಂತ ತೊಗೊಂಡು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಈಗ ನಾನು ಇದನ್ನು ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಒಂದು ಶೇಪಿಗೆ ಸೆಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಮರ್ಜ್ ಆಗಿದೆ, ಮರ್ಜ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿ ಮರ್ಜ್ ಮಾಡ್ಕೊಂಡಿದ್ದೀನಿ. ಇಲ್ಲ ಟ್ರಾನ್ಸ್ಪರೆನ್ಸಿ ಕೊಟ್ಟು ಒಳಗಡೆ ಕೂಡ ನೀವು ಹಾಕ್ಕೋಬೋದು. ಸೊ ನಾನು ಹಿಂಗೆ ಮರ್ಜ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಕಂಪೆನಿ ಲೋಗೋಗಳು ಇದನ್ನು ಝೂಮ್ ಔಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಕಂಪೆನಿಯ ಲೋಗೋ ಇದ್ದರೆ ಕಂಪೆನಿಯ ಲೋಗೋಗಳನ್ನು ಹಾಕ್ಕೋಬೋದು. ಸೊ ಕಂಪೆನಿಯ ಲೋಗೋವನ್ನು ನಾನು ಹಾಕ್ಕೊತಾ ಇದ್ದೀನಿ. ಇಂಪೋರ್ಟ್. ಸೊ ಲೋಗೋ ಇದ್ದರೆ ಲೋಗೋಗಳನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಕಂಪನಿಯ ನೇಮನ್ನು ನೀವಿಲ್ಲಿ ಎಂಟ್ರಿ ಮಾಡಿ. ಸೊ ಟೆಸ್ಟ್ ಎಲ್ಲಾದರೂ ಬರ್ಕೊಳ್ಳಿ, ಆಮೇಲೆ ತೊಗೊಂಡೋಗಿ ಅಲ್ಲಿ ಇಡ್ಬೋದು. ಸೊ ಈ ಒಂದು ನೋಡಿ, ಈ ಟೆಸ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಲರನ್ನು ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಎಂಪ್ಲಾಯ್ ನೇಮ್, ನೆಕ್ಸ್ಟು ಈ ಜಾಗದಲ್ಲಿ ಆಯಿತು. ಈಗ ಇಲ್ಲಿ ಒಂದು ಸ್ಕ್ಯಾನರನ್ನು ಹಾಕಬೇಕಾಗತ್ತೆ. ಸೊ ಆ ಸ್ಕ್ಯಾನರನ್ನು ಹಾಕಲಿಕ್ಕೆ ಗೂಗಲ್ ಕ್ರೋಮಿಗೆ ಹೋಗ್ತಿದ್ದೀನಿ. ಗೂಗಲ್ ಕ್ರೋಮಿಗೆ ಹೋಗಿ ಇಲ್ಲಿ ನಾನೊಂದು ಸ್ಕ್ಯಾನರನ್ನು ತೊಗೊತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಫ್ರಂಟ್ ಡಿಸೈನನ್ನು ಕ್ರಿಯೇಟ್ ಮಾಡಿ. ಸೊ ನೆಕ್ಸ್ಟ್ ಬ್ಯಾಕ್ ಸೈಡ್ ಡಿಸೈನನ್ನು ಕ್ರಿಯೇಟ್ ಮಾಡಲಿಕ್ಕೆ ನೋಡಿ, ಈಗ ನೆಕ್ಸ್ಟ್ ಪುನಃ 2 ಪಾಯಿಂಟ್ ಟೂಲನ್ನು ತೊಗೊಳ್ಳಿ. 2 ಪಾಯಿಂಟ್ ಟೂಲ್ನ ಸಹಾಯದಿಂದ ಇಲ್ಲಿ ನೀವೊಂದು ಶೇಪನ್ನು ಹಾಕ್ಕೋಬೇಕಾಗುತ್ತೆ. ಈ ಶೇಪ್ ಟೂಲ್ನ ಸಹಾಯದಿಂದ ಶೇಪ್ ಹೆಚ್ಚು ಕಮ್ಮಿ ಆಗಿದ್ದರೆ ನೋಡಿ, ಕರೆಕ್ಟಾಗಿ ಡಿಸೈನಿಗೆ ತಂದ್ಕೊಳ್ಳಿ. ನೀವು ಇದಕ್ಕೆ ಕಲರನ್ನು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಲರನ್ನು ಅಪ್ಲೈ. ಇಲ್ಲಿಯೂ ಅಷ್ಟೇ, ನಿಮಗೆ ಡಿಸೈನ್ಸ್ ಬೇಕು ಅಂದರೆ ಇದನ್ನೇ ಕಾಪಿ ಪೇಸ್ಟನ್ನು ಮಾಡಿಕೊಂಡು ಇಲ್ಲಿ ತಂದಿಟ್ಕೊಳ್ಳಿ. ಇಲ್ಲಿ ನಾನು ಇದೇ ಟೆಕ್ಸ್ಟನ್ನು ಕಾಪಿ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಜಾಯ್ನಿಂಗ್ ಡೇಟನ್ನೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಇಲ್ಲಿ ಏನಾದ್ರು ಕಂಪನಿ ಡೀಟೇಲ್ಸ್ ಇದ್ದರೆ ಏನಾದ್ರು ಹಾಕ್ಬೋದು, ಇಲ್ಲ ಸ್ಕ್ಯಾನ್ ಇದ್ದರೆ ಸ್ಕ್ಯಾನ್ ಹಾಕ್ಬೋದು. ನೆಕ್ಸ್ಟ್ ಇಲ್ಲ ನಿಮ್ಮದು ಕಂಪನಿ ಸಿಗ್ನೇಚರ್ ಇದ್ದರೆ ಸಿಗ್ನೇಚರ್ಗಳನ್ನು ನೀವು ಅಪ್ಲೈ ಮಾಡ್ಬೋದು. ಸೊ ಇದೇ ರೀತಿಯಾಗಿ ನೀವು ಕೂಡ ಕಂಪನಿ ID card ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ಒಂದು ಡಿಸೈನ್ಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.